ದೇವರ ಪರಿಶುದ್ಧವಾಗಿರ್ತಕ್ಕಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ಈ ರೀತಿಯಾಗಿ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಈ ದಿನದ ಒಂದು ದೇವರ ವಾಕ್ಯ ಯೋಹಾನನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಆ ಹೆಂಗಸು ಆತನಿಗೆ, ಮೆಸ್ಸಿಯನು ಅಂದರೆ ಕ್ರಿಸ್ತನು ಬರುತ್ತಾನೆಂದು ಬಲ್ಲೆನು, ಆತನು ಬಂದ ಮೇಲೆ ನಮಗೆ ಎಲ್ಲವನ್ನು ತಿಳಿಸುವನು ಎಂದು ಹೇಳಲು ಯೇಸು ಆಕೆಗೆ, ನಿನ್ನ ಸಂಗಡ ಮಾತನಾಡುತ್ತಿರುವ ನಾನೇ ಆ ಮೆಸ್ಸಿಯನು ಎಂದು ಹೇಳಿ. ಸುವಾರ್ತೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಆ ಹೆಂಗಸು ಆತನಿಗೆ, ಮೆಸ್ಸಿಯನು ಅಂದರೆ ಕ್ರಿಸ್ತನು ಬರುತ್ತಾನೆಂದು ಬಲ್ಲೆನು, ಆತನು ಬಂದ ಮೇಲೆ ನಮಗೆ ಎಲ್ಲವನ್ನು ತಿಳಿಸುವನು ಎಂದು ಹೇಳಲು ಯೇಸು ಆಕೆಗೆ, ನಿನ್ನ ಸಂಗಡ ಮಾತನಾಡುತ್ತಿರುವ ನಾನೇ ಆ ಮೆಸ್ಸಿಯನು ಎಂದು ಹೇಳಿದನು. ಸಾಮರ್ಯದ ಒಂದು ಸ್ತ್ರೀಯ ಜೊತೆಯಲ್ಲಿ ಯೇಸು ಸ್ವಾಮಿ ಏನ್ ಮಾಡ್ತಿದ್ದಾರೆ ಅಂದ್ರ ಸಂಭಾಷಣೆ ಮಾಡುವಾಗ ಆತ ಸ್ತ್ರೀ ಹೇಳ್ತಾ ಇದ್ದಿದ್ದಾಳೆ, ಮೆಸ್ಸಿಯನು ಬಂದು ನಮಗೇನ್ ಮಾಡ್ತಾನಂದ್ರೆ ಎಲ್ಲವನ್ನು ತಿಳಿಸುತ್ತಾನೆ ಅಂತ ಅನ್ನುವಾಗ ಯೇಸು ಸ್ವಾಮಿ ಆಕೆಗೆ ಏನ್ ಮಾಡ್ತಾನೆ ಮಾತನಾಡ್ತಂದ್ರ, ಮೆಸ್ಸಿಯನಂದ್ರೆ ಕ್ರೈಸ್ತನು, ಕ್ರೈಸ್ತನಂದ್ರೆ ಅಭಿಷಕ್ತನು. ಯಾವ ಜನರು ಇಸ್ರಾಯೇಲ್ ಜನಗಳು ಮೆಸ್ಸಿಯನ ಕುರಿತಾಗಿ ದಾರಿ ನೋಡ್ತಾ ಇದ್ರು, ಇಸ್ರಾಯೇಲ್ ಜನಗಳು ಆ ಒಂದು ಕ್ರಿಸ್ತನ ಕುರಿತಾಗಿ ದಾರಿ ನೋಡ್ತಾ ಇದ್ರು ಪ್ರೇರೆ. ಅದೇ ಒಂದು ಮೆಸ್ಸಿಯನು, ಅದೇ ಒಂದು ಕ್ರಿಸ್ತನು ರಕ್ಷಕನಾಗಿ ಅವ್ರಿಗೆ ಏನ್ ಮಾಡಿದ್ರು ಅಂದ್ರೆ ಬಂದು. ಆದ್ರೆ ಅನೇಕರು ಏನ್ ಮಾಡಲಿಲ್ಲ ಅಂದ್ರೆ ಅರ್ಥ ಮಾಡಿಕೊಳ್ಳಲ್ಲ ಪ್ರೇರೆ ಇಸ್ರಾಯೇಲ್ರು. ಆದರೆ ಯೇಸು ಸ್ವಾಮಿ ಸ್ವತಃ ಆ ಒಂದು ಸಾಮರ್ಯದ ಒಂದು ಸ್ತ್ರೀಗೆ ಹೇಳ್ತಾ ಇದ್ದಾನೆ, ನಿನ್ನ ಜೊತೆಯಲ್ಲಿ ಮಾತನಾಡ್ತಕ್ಕಂಥವ್ ನಾನೇನಾಗಿದ್ದೇನೆ ಅಂದ್ರ ಮೆಸ್ಸಿಯನಾಗಿದ್ದೇನೆ, ಕ್ರೈಸ್ತನಾಗಿದ್ದೇನೆ ಅಂತ ಹೇಳಿ ಯೇಸು ಸ್ವಾಮಿ ತನ್ನನ್ನು ತಾನೇನ್ ಮಾಡ್ತಾನೆ ಅಂದ್ರೆ ಅಲ್ಲಿ ಪರಿಚಯ ಮಾಡಿಕೊಳ್ತಿದ್ದಾನೆ. ಹಾಗಾದ್ರೆ ಇವತ್ತಿನ ದಿನದಲ್ಲಿ ಮೆಸ್ಸಿಯನು ನಿನಗಾಗಿ ಬಂದಿದ್ದಾನೆ, ಕ್ರೈಸ್ತನು ನನಗಾಗಿ ಬಂದಿದ್ದಾನೆ. ಅದಕ್ಕಾಗಿ ಅಂದ್ರ ನನ್ನನ್ನು ಮತ್ತು ನಿನ್ನನ್ನು ಪಾಪದಿಂದ ಬಿಡುಗಡೆ ಮಾಡುವುದಕ್ಕಾಗಿ, ಶಾಪದಿಂದ ಬಿಡುಗಡೆ ಮಾಡುವುದಕ್ಕಾಗಿ ಆ ಮೆಸ್ಸಿಯನ್ನು ಸಾಮರಿಯ ಸ್ತ್ರೀಯ ಆ ಒಂದು ಹೆಣ್ಣು ಮಗಳನ್ನು ಕರೆದಂತೆ ಎಂದು ನಿಮ್ಮನ್ನು ಕೂಡ ಕರೀತಾ ಇದ್ದಾನೆ. ಆತನ ಬಳಿಗೆ ಬರುವಿರಾ? ದೇವರು ಏನ್ ಮಾಡ್ಲಿ ಅಂದ್ರೆ ಎಲ್ಲರಿಗೆ ಈ ಒಂದು ವಾಕ್ಯದ ಮೂಲಕವಾಗಿ ಆಶೀರ್ವಾದ ಮಾಡಲಿ. ಆಮೇನ್.